ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ವಿಜಯಪುರ ಮೋಕ್ಷ ಮಾರ್ಗ ಸಭೆಯ ವತಿಯಿಂದ ನೀವು 26ನೇ ತಾರೀಕಿನಲ್ಲಿ ನೀವು ಮಾಡಿದಂಥ ಎಲ್ಲ ಕೆಲಸ ಕಾರ್ಯ, ಸಹಾಯ, ಆ ಕೂಟವು ಯಶಸ್ವಿ ಆಗಲಿಕ್ಕಾಗಿ ನೀವು ಪ್ರಾರ್ಥಿಸಿದ್ದು, ಇದೆಲ್ಲವೂ ನಿಜವಾಗಿಯೂ ಒಂದು ಆಶೀರ್ವಾದಕರವೇ ಆಗಿದೆ. ನಾನು ಊಹಿಸದ ರೀತಿಯಲ್ಲಿ ಕಾರ್ಯವು ನಡೆಯಿತು. ಈಗ ಗೀತಕ್ಕವರು ಸಾಕ್ಷಿಯನ್ನು ಹೇಳಿದರು. ಆದರೆ ನಾನು ಅವರು ಹೇಳಿದ್ದು ಯಾವಾಗಲೂ, ನನಗೆ ಕ್ಲಿಕ್ ಆಗಿದ್ದು ಯಾವಾಗಲೂ ವಿಜಯಪುರದಲ್ಲಿ ನಾವು ಮಾಡುವಂಥ ಇದೇ ಇರಲಿಲ್ಲ. ಯಾಕೆಂದರೆ ಹಳ್ಳಿ ಕಡೆ ಮಾಡಬೇಕು ಅಂತ ಹೇಳಿದರೆ ಅದು ಅಷ್ಟು ಸುಲಭ ಅಲ್ಲ. ಸಿಟಿಯಲ್ಲಿ ಎಲ್ಲಾದರೂ ಮಾಡಿದ್ರೆ ತುಂಬ ಜನ ಬರ್ತಾರೆ, ಆದರೆ ಹಳ್ಳಿ ಕಡೆ ಮಾಡೋದು. ಆದರೆ ಯೂಟ್ಯೂಬಲ್ಲಿರುವಂಥ ಅನೇಕರು ಪ್ರಾರ್ಥನೆ ಮಾಡಿದ್ದಾರೆ, ಅನೇಕರು ಇದಕ್ಕೆ ಬಂದಿದ್ದಾರೆ, ಯಶಸ್ವಿ ಮಾಡಿದ್ದಾರೆ. ನಾವು ಅಂದುಕೊಂಡಕ್ಕಿಂತಲೂ ಹೆಚ್ಚಿನ ಜನ ಬಂದಿದ್ದು ತುಂಬ ಸಂತೋಷ. ಅಡಿಗೆ ವಿಷಯದಲ್ಲಾಗಿರ್ಬೋದು, ಟ್ರಾವೆಲ್ ವಿಷಯದಲ್ಲಾಗಿರ್ಬೋದು, ಸ್ಥಳದ ವಿಷಯದಲ್ಲಾಗಿರಬಹುದು, ಯಾವುದೊಂದು ಅಯ್ಯೋ ಈಗ ಆಯ್ತಲ್ಲ ಅನ್ನುವಂಥ ರೀತಿಯಲ್ಲಿ ನಡೆಯಲಿಲ್ಲ. ಅದೆಲ್ಲದಕ್ಕೂ ಕಾರಣ ನಮ್ಮೆಲ್ಲರ ಪ್ರಾರ್ಥನೆಗಳು. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಇವತ್ತು ನಾವು ದೇವರ ವಾಕ್ಯವನ್ನ ಧ್ಯಾನ ಮಾಡಲಿಕ್ಕಾಗಿ ಬಂದಿದ್ದೇವೆ. ಏನಂದ್ರೆ ಇವತ್ತಿನ ಅಂಶ, ಆರಾಧಿಸುವವರು ಯಾರಾಗಿರಬೇಕು, ಇಲ್ಲ ಎಂಥವರು ದೇವರನ್ನ ಆರಾಧಿಸಬಹುದು, ಎಂಥವರು ದೇವರನ್ನ ಆರಾಧಿಸಬಹುದು. ಹಾಗಾದ್ರೆ ದೇವರು ಎಂಥವನಾಗಿದ್ದಾನೆ? ದೇವರು ಪರಿಶುದ್ಧನಾಗಿದ್ದಾನೆ. ಹಾಗಾದ್ರೆ ಪರಿಶುದ್ಧನಾದ ದೇವರನ್ನ ಯಾರು ಆರಾಧಿಸಬೇಕು? ಪರಿಶುದ್ಧರೇ ಆರಾಧಿಸಬೇಕು. ಆದರೆ ಬೈಬಲ್ ಏನ್ ಹೇಳುತ್ತೆ ಮನುಷ್ಯರ ಕುರಿತಾಗಿ? ಮನುಷ್ಯರು ಪಾಪಿಗಳಾಗಿದ್ದಾರೆ. ಏನಾಗಿದ್ದಾರೆ ಮನುಷ್ಯರು? ಪಾಪಿಗಳಾಗಿದ್ದಾರೆ. ಹಾಗಾದ್ರೆ ಪಾಪಿಗಳು ದೇವರನ್ನ ಆರಾಧಿಸಬಹುದಾ ಎಂದು ಕೇಳಿದರೆ, ಯಾಕೆಂದ್ರೆ ಬೈಬಲ್ ಹೇಳುತ್ತೆ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನ ಹೊಂದದೆ ಹೋಗಿದ್ದಾರೆ. ಹೌದು, ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. 6ನೇ ಅಧ್ಯಾಯ 23 ರೋಮಾಪುರದವರಿಗೆ ಹೇಳುತ್ತದೆ. ಹಾಗಾದ್ರೆ ಇವತ್ತು ನಾವೊಂದು ವಾಕ್ಯ ಭಾಗವನ್ನು ನೋಡಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ ಅದರ 24ನೇ ವಚನವನ್ನ ನಾವು ತೆಗೆದು ಧ್ಯಾನ ಮಾಡಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ 24ನೇ ವಚನ.
ದೇವರು ಆತ್ಮಸ್ವರೂಪನು,
ದೇವರು ಆತ್ಮಸ್ವರೂಪನು,
ಆತನನ್ನು ಆರಾಧಿಸುವವರು
ಆತನನ್ನ ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು.
ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು.
ದೇವರು ಎಂತವನಾಗಿದ್ದಾನೆ?
ಆತ್ಮಸ್ವರೂಪನು.
ಆತ್ಮಸ್ವರೂಪನು. ಆತ್ಮಸ್ವರೂಪನೆಂದ್ರೇನು? ಈಗ ನಾವೆಲ್ಲ ಆತ್ಮಸ್ವರೂಪರ ಶರೀರಧಾರಿಗಳ.
ನಾವೆಲ್ಲ ಶರೀರಧಾರಿಗಳು. ರಮೇಶ್ ಪಾಸ್ಟರ್ ಇಲ್ಲಿದ್ದಾರೆ ಅಂದ್ರೆ ಇಲ್ಲೇ ಇದ್ದಾರೆ ಅಷ್ಟೇ, ನಾನು ಇನ್ನೊಂದು ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಟೆಕ್ನಾಲಜಿ ಬಂದಿದೆ, I think ಯಾವುದೋ ಒಂದು 3Dನೋ ಯಾವುದೋ ಒಂದು ಟೆಕ್ನಾಲಜಿ ಬಂದಿದೆ. ಒಬ್ಬ ರಾಜಕೀಯ ವ್ಯಕ್ತಿ ಅಲ್ಲಿ ನಿಂತುಕೊಂಡು ಪ್ರಸಂಗ ಮಾಡ್ತಾ ಇದ್ರೆ ಆ ಸ್ಕ್ರೀನ್ ಹೆಂಗ್ ತೋರಿಸುತ್ತಂದ್ರೆ ಅದು TV ತರ ಸ್ಕ್ರೀನ್ ತರ ತೋರಿಸಲ್ಲ, ಆ ವ್ಯಕ್ತಿ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ. ಕಳೆದ ಸಾರಿ ನೀವು ಒಂದು ಹೇಳೋದಕ್ಕೆ ಉದಾಹರಣೆಯಾಗಿ ನೋಡಿದ್ರೆ ದೊಡ್ಡಬಳ್ಳಾಪುರದಲ್ಲಿ ಎಲ್ಲೋ ನಡೆಯುತ್ತಿರುವಂತ ಒಂದು ಅಯೋಧ್ಯೆಯದನ್ನ ಇಲ್ಲೇ ನಡೆಯುವ ಹಾಗೆ ತೋರಿಸಿದ್ರಂತೆ. ಅದಕ್ಕೆ ಮೋಹನ್ ಹೇಳ್ತಾ ಇದ್ದಾರೆ ಸುಮಾರು ಎಷ್ಟೋ ಲಕ್ಷ, 40 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಅದಕ್ಕೆ. ಅಂದ್ರೆ ಅಲ್ಲಿ ನಡೆಯೋ ಸೀನು ಇಲ್ಲೇ ನಾವು ನಿಂತ್ಕೊಂಡು ನೋಡ್ತಾ ಇದೀವಿ, ನಡೀತಾ ಇದೆ ಅನ್ನೋ ರೀತಿಯಲ್ಲಿ. ಅಂದ್ರೆ ಈಗ ನಾವು ನೋಡುವಾಗ ಅದು ಕೂಡ ಫೇಕೆ, ಅಂದ್ರೆ ಇರುವ ಹಾಗೆ ತೋರಿಸುತ್ತಾರೆ, ಆದ್ರೆ ಅದು ಇಲ್ಲ, ಇಲ್ಲಿಲ್ಲ, ಅಲ್ಲೇ ಇದೆ ಅದು. ಈಗ ನಾನು ಇಲ್ಲಿದ್ದೀನಿ, ಆದ್ರೆ Live ಅಲ್ಲಿ ನೋಡುವಂಥವ್ರು ಇಲ್ಲ ವಿಡಿಯೋದಲ್ಲಿ ನೋಡುವವರು ಅವರು ನೋಡ್ತಾ ಇದ್ದಾರೆ, ನಾನು ಮಾತಾಡೋದು ನೋಡ್ತಾರೆ. ಆದರೆ ಅದೇನಂದ್ರೆ ನಾನು ಇಲ್ಲೇ ಇದ್ದೀನಿ, ನಾನು ಅಲ್ಲಿಲ್ಲ. ಆದರೆ ದೇವರು ಆತ್ಮಸ್ವರೂಪನ. ಏನಾಗಿದ್ದಾರೆ ದೇವರು ಅಂದ್ರೆ ಅದರ ಅರ್ಥ ಏನಂದ್ರೆ ದೇವರು ಎಲ್ಲಿ ಬೇಕಾದ್ರೂ ಇರುತ್ತಾರೆ, ಯಾವ ಸಮಯದಲ್ಲಿ ಬೇಕಾದ್ರೂ ಇರುತ್ತಾರೆ.
ಆತ್ಮಸ್ವರೂಪ.
ಹೌದಾ ಇಲ್ವಾ? ದೇವರು ಎಲ್ಲಾ ಸಂದರ್ಭದಲ್ಲಿ ಇಲ್ಲಿ ನಾವು ನಿಂತು ಮಾತನಾಡುವಾಗ ಇಲ್ಲಿ ನಮ್ಮನ್ನ ನೋಡುವ ದೇವರು ಅಲ್ಲಿ ಇರುವಂತ ವ್ಯಕ್ತಿಗಳು, ಈಗ ವಿಡಿಯೋ ನೋಡುತ್ತಿರುವವರು ಯಾವುದೋ ಕರ್ನಾಟಕದಲ್ಲಿ, ಬೇರೆ ರಾಜ್ಯದಲ್ಲಿ, ಬೇರೆ ದೇಶಗಳಲ್ಲಿ ಇರಬಹುದು, ಅವರ ಜೊತೆಯಲ್ಲೂ ಕೂಡ ದೇವರು ಇದ್ದಾರೆ. ಅದಕ್ಕೆ ನಾವೇನಂತೇವೆ? ಆತ್ಮ ಸ್ವರೂಪನಾದ ದೇವರು. ಎಂತ ದೇವರು? ನಮ್ಮ ದೇವರು ಒಂದು ಸ್ಥಳದಲ್ಲಿರುವಂತ ದೇವರಲ್ಲ.
ಆತ್ಮಸ್ವರೂಪ.
ಓಕೆ, ದೇವರಂದ್ರೆ ಹೇಳುವ ಮನುಷ್ಯರು ಹೇಳುವ ರೀತಿಯಲ್ಲಿ ಓಕೆ, ಒಂದು ಮನೆಯಲ್ಲಿ ಇರ್ತಾರೆ, ಒಂದು ರೂಮಲ್ಲಿ ಇರ್ತಾರೆ, ಒಂದು ಚರ್ಚಲ್ಲಿ ಇರ್ತಾರೆ, ಒಂದು ದೇವಸ್ಥಾನದಲ್ಲಿ ಇರ್ತಾರೆ ಅಂತಲ್ಲ. ದೇವರು ಆತ್ಮಸ್ವರೂಪನಾದ ದೇವರಾಗಿದ್ದಾನೆ. ಇಲ್ಲಿ ಹೇಳ್ತದೆ, ಆತನು ಆತ್ಮಸ್ವರೂಪನಾಗಿರೋದ್ರಿಂದ ಆತನನ್ನು ಆರಾಧಿಸುವವರು ಹೇಗೆ ಆರಾಧಿಸಬೇಕು? ಆತ್ಮೀಯ ರೀತಿಯಲ್ಲಿ. ಯಾವ ರೀತಿಯಲ್ಲಿ? ಅದರ ಅರ್ಥ ಏನು? ಆತ್ಮೀಯ ರೀತಿ ಅಂದ್ರೆ ಹೇಗೆ? ಇಲ್ಲಿ ಇದು ಓಕೆ, ದೇವರ ನೀನು ಇಲ್ಲಿದೆಯಾ ಸ್ವಾಮಿ ಅಂತ ಅಲ್ಲ. ನಾವು ದೇವರನ್ನ ಅದಕ್ಕೆ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ತೇವೆ, ದೇವರನ್ನ ಆರಾಧಿಸ್ತೇವೆ. ಯಾಕೆಂದ್ರೆ ಆತನು ನಮ್ಮ ಆರಾಧನೆಯನ್ನ ಅಂಗೀಕರಿಸುತ್ತಾನೆ. ಪರಲೋಕದ ದೇವರೇ ನಿನಗೆ ಸ್ತೋತ್ರ ಎಂದು ಹೇಳುವಾಗ ಆತನು ಪರಲೋಕದಿಂದ ನಮ್ಮನ್ನ ಬಾಗಿ ನೋಡುವಂತ ಕರ್ತನಾಗಿದ್ದಾರೆ. ಹಲ್ಲೆಲೂಯಾ. ಆತನು ನಮ್ಮನ್ನು ನೋಡುವ ದೇವರಾಗಿದ್ದಾನೆ. ಇಲ್ಲಿ ಗಮನಿಸಿರಿ, ಆತನು ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ಇದನ್ನು ಯಾರಿಗೆ ಹೇಳ್ತಾ ಇದ್ದಾರೆ? ಈ ಭಾಗದಲ್ಲಿ ಯೋಹಾನ ಎಲ್ಲಿ ಯಾರಿಗೆ ಹೇಳ್ತಾ ಇದ್ದಾರೆ ಗೊತ್ತಾ? ಸಮಾರ್ಯ ಸ್ತ್ರೀಯೊಟ್ಟಿಗೆ. ಯಾರೊಟ್ಟಿಗೆ? ಸಮಾರ್ಯ ಸ್ತ್ರೀಯೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಸಮಾರ್ಯ ಸ್ತ್ರೀ ಎಂತವಳಾಗಿದ್ದಳು? ಒಳ್ಳೆಯವಳ ಕೆಟ್ಟವಳ?
ಇಲ್ಲಿ ವಾಕ್ಯದ ಪ್ರಕಾರವಾಗಿ ನೋಡಿದ್ರೆ ಆಕೆ ಕೆಟ್ಟವಳು. ಯಾಕೆಂದ್ರೆ ಆಕೆಗೆ ನೋಡ್ತೇವೆ ಅನೇಕ ಒಂದು ಸಂಬಂಧಗಳು, ಗಂಡಂದರು ಇದ್ರು ಅಂತ ನಾವು ನೋಡುತ್ತಾ ಇದ್ದೇವೆ. ಆಕೆಯು ನೀರು ಸೇದಲಿಕ್ಕೆ ಬಂದಾಗ, ನೀರನ್ನ ಸೇದಲಿಕ್ಕೆ ಬಂದಾಗ ಆತನು ಹೇಳ್ತದೆ, ಯೇಸು, ಅದು 7ನೇ 8ನೇ ವಚನದ ಕೊನೆಯ ಭಾಗ, ಯೇಸು ಆಕೆಯನ್ನು ಅಮ್ಮ ನೀರು ಕುಡಿಯುವುದಕ್ಕೆ ಕೊಡು ಎಂದು ಕೇಳಿದನು. ಏನಂತ ಕೇಳಿದರು? ಯೇಸು ಸ್ವಾಮಿಗೆ ಗೊತ್ತಿತ್ತ ಆಕೆ ಯಾರಂತ? ಗೊತ್ತಿತ್ತಾ ಇಲ್ವಾ? ಗೊತ್ತಿತ್ತು, ಆತನಿಗೆ ಗೊತ್ತಿತ್ತು. ಆದರೂ ಯೇಸು ಸ್ವಾಮಿ ಆಕೆಯೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಕೆಲವರು ಏನ್ ಮಾಡ್ತಾರೆ ಗೊತ್ತಾ? ಈಗ ಮೊದಲ ಕಾಲಗಳಲ್ಲಿ ಈ ಕುಲ ಮತ ಎಲ್ಲ ಇತ್ತು, ಧರ್ಮ ಎಲ್ಲ ಇತ್ತು. ಈಗ ಮತ್ತೆ ಅದೇ ಜಾಸ್ತಿ ಆಗ್ತಾ ಇದೆ. ಇರ್ಲಿ, ಆದ್ರೆ ನಾವು ನೋಡ್ತೇವೆ, ಯಾರಾದ್ರೂ ಮಾತಾಡ್ಬೇಕಾದ್ರೆ ಹೀನ ಕುಲದವರೊಟ್ಟಿಗೆ ಮಾತಾಡ್ಲಿಕ್ಕೆ ಅವರು ಹಿಂಜರಿಯುತ್ತಾರೆ. ಅವರೊಟ್ಟಿಗೆ ನಾನು ಯಾಕೆ ಮಾತಾಡ್ಬೇಕು? ಅವರು ಹೀನ ಕುಲದವರು, ನಾನು ಉತ್ತಮ ಕುಲದವನು ಅಲ್ವಾ? ಅವರು ಬಡವರು, ನಾನು ಶ್ರೀಮಂತ. ಅವರು ಅವಿದ್ಯಾವಂತರು, ನಾನು ವಿದ್ಯಾವಂತ. ನೋಡಿ, ಗೊತ್ತಾದ ತಕ್ಷಣ, ಗೊತ್ತಿಲ್ಲದೆ ಇದ್ರೆ ಸಿಟಿಯಿಂದ ಯಾವುದೋ ಒಂದು ವ್ಯಕ್ತಿ ಬರ್ತಾನೆ, ಸಿಟಿಯಿಂದ ಹಳ್ಳಿಗೆ ಬರ್ತಾನೆ, ಒಂದು BMW car ಹಾಕೊಂಡು, ಏನೋ ಜಾಗ್ವಾರ್ ಹಾಕೊಂಡು, ಇನ್ನೇನು ಕಾರ್ಗಳು ಹಾಕೊಂಡು ಬರ್ತಾರೆ, ಒಳ್ಳೆ ಸೋಟು ಕೂಟು ಹಾಕೊಂಡು ಎಲ್ಲ ಬಂದು ದುಡ್ಡು ತಗೊಂಡು ಅಂದ್ರೆ ಒಂಥರ ಬರ್ದಾಗ ಹಳ್ಳಿಯವರು ನೀನು ಯಾವ ಕುಲ ಅಂತ ಕೇಳಲ್ಲ. ಯಾಕೆಂದ್ರೆ ಅವನು ಹೆಂಗ್ ಬರ್ತಾ ಇದ್ದಾನೆ? ಹಣವಂತನಾಗಿ ಬರ್ತಾ ಇದ್ದಾನೆ, ಶ್ರೀಮಂತನಾಗಿ ಬರ್ತಾ ಇದ್ದಾನೆ. ಎಲ್ರು ಏನಂದ್ರೆ ಅವನು ಅದನ್ನು ಕೇಳಲ್ಲ, ಯಾಕೆಂದ್ರೆ ಇವರು ಹಣವಂತನು. ಯಾಕೆಂದ್ರೆ ಅವರು ಮರ್ಯಾದೆ ಕೊಡ್ತಾ ಇರೋದು ಅವ್ರಿಗೇನಂದ್ರೆ ಹಣಕ್ಕೆ, ಅವ್ರು ಹಾಕೊಂಡಿರೋ ಬಟ್ಟೆಗೆ, ಅವ್ರು ಬಂದಿರೋ ಕಾರಿಗೆ ಕೊಡ್ತಾ ಇದ್ದಾರೆ ಮುಖ್ಯತ್ವ ಹೊರತು ಮನುಷ್ಯತ್ವಕ್ಕ ಅಲ್ಲ. ಅದೇ ವ್ಯಕ್ತಿ ಎಲ್ಲವನ್ನೂ ಅಲ್ಲೇ ಬೆಂಗಳೂರಲ್ಲೇ ಬಿಟ್ಬಿಟ್ಟು ಒಂದು ಹಳೇ ಬಟ್ಟೆಯನ್ನು ಹಾಕೊಂಡು ಒಂದು ವೇಳೆ ಹಳ್ಳಿಗೆ ಬಂದ್ರೆ ಅವನನ್ನ ಯಾರು ಕೂಡ ಮಾತಾಡ್ಸೋದು ಇಲ್ಲ. ಅವನು ಯಾರು ಇನ್ನೂ ಬಂದು ಮಾತಾಡ್ಸೋಕೋದ್ರೆ ನೀವ್ಯಾರು, ಯಾವ ಊರು, ಯಾಕೆ ಬಂದ್ರಿ, ಏನು ಅಂತೆಲ್ಲ ಕೇಳಲಿಕ್ಕೆ ಪ್ರಾರಂಭಿಸ್ತಾರೆ. ನೋಡಿ, ದೇವರಿಗೆ ಎಲ್ಲವೂ ಗೊತ್ತಿದ್ದರೂ ಕೂಡ ಈ ಸಮಾರ್ಯ ಸ್ತ್ರೀಯೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಇವತ್ತು ನಮ್ಮನ್ನ ದೇವರು ಮಾತಾಡಿಸ್ತಾರೆ. ಸಮಾಜ ನಮ್ಮನ್ನ ತಿರಸ್ಕರಿಸಿದಾಗ, ಜನರು ನಮ್ಮನ್ನ ಕೀಳಾಗಿ ನೋಡಿದಾಗ, ನಾವು ಯಾವುದೇ ಬೆಲೆ ಬಾಳದ ರೀತಿಯಲ್ಲಿ ಇರುವುದಾದರೂ ಕೂಡ ದೇವರು ನಮ್ಮನ್ನ ಮಾತಾಡಿಸ್ತಾರೆ. ಏನ್ ಮಾಡ್ತಾರೆ? ಮಾತಾಡಿಸ್ತಾರ ಇಲ್ವಾ? ಮೊದಲನೇದಾಗಿ ನೋಡಿ, ದೇವರು ನಮ್ಮನ್ನ ಮಾತಾಡಿಸ್ತಾರೆ. ನಿಮಗೆ ಗೊತ್ತು, 32 ವರ್ಷದಿಂದ ಒಬ್ಬಾತನು ಕೊಳದ ಬಳಿಯಲ್ಲಿ ಬಿದ್ದುಕೊಂಡಿದ್ದನು. ಯೇಸು ಸ್ವಾಮಿನೇ ಹೋಗಿ ಅವನ ಹತ್ರ ಮಾತಾಡಿಸ್ತಾ ಇದ್ದಾರೆ. ಹೌದಾ ಇಲ್ವಾ? ಯಾರೂ ಮಾತಾಡಿಸ್ತಾ ಇಲ್ಲ ಅವನನ್ನ, ಯಾರೂ ಗಮನಿಸ್ತಾ ಇಲ್ಲ ಅವನನ್ನ, ಯಾರು ಅವನ ಕಡೆಗೆ ನೋಡ್ತಾನೂ ಇಲ್ಲ. ಯಾಕೆಂದ್ರೆ ಯಾವಾಗಲೂ ಇದ್ದೇ ಇದ್ದಾನೆ ಅಲ್ಲಿ. ಅವನನ್ನು ಯಾರು ಅವನನ್ನ ಗಮನಿಸಲೇ ಇಲ್ಲ. ಆದ್ರೆ ಯೇಸು ಸ್ವಾಮಿ ಅವನ ಹತ್ತಿರಕ್ಕೆ ಹೋಗಿ ಏನ್ ಮಾಡ್ತಾನೆ? ಅವನ ಹತ್ತಿರಕ್ಕೆ ಹೋಗಿ ಅವನನ್ನ ಮಾತನಾಡ್ತಾನೆ. ಏನಂತ?
ಏನಂತ ಮಾತಾಡ್ತಾನೆ? ಇವನು ಈಗ ಹೀಗೆ ಬಿದ್ದು ತುಂಬಾ ಕಾಲವಾಯಿತೆಂದು ನೆನೆಸಿ ಅವನ ಬಳಿಯಲ್ಲಿ ಹೋಗ್ಬಿಟ್ಟು ನಿನಗೇನಾದ್ರೂ ಸಹಾಯ ಬೇಕಾ ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ಅಯ್ಯ, ಕೊಳವು ಉಕ್ಕುವಾಗ ನನ್ನನ್ನು ಯಾರು ಒಳಗಡೆ ಬಿಡ್ಲಿಕ್ಕೆ, ಎತ್ಕೊಂಡೋಗಿ ಬಿಡ್ಲಿಕ್ಕೆ ಯಾರೂ ಇಲ್ಲ. ಅದರರ್ಥ ಅವನು ಹೇಳ್ತಾ ಇದ್ದಾನೆ, ನನಗೆ ಯಾರೂ ಇಲ್ಲ, ನನ್ನನ್ನು ಮಾತಾಡಿಸೋರಿಲ್ಲ, ನಿನ್ನನ್ನೇನು ಕರ್ಕೊಂಡೋಗಿ ಅದರಲ್ಲಿ ಇಳಿಸ್ಲಾ ಅನ್ನೋರಿಲ್ಲ, ನಿನ್ ಗತಿ ಏನಪ್ಪ, ನಿನ್ ಕಷ್ಟ ಏನಪ್ಪ ಅಂತ ಯಾರು ಕೇಳೋರಿಲ್ಲ. ಹೌದಲ್ವಾ? ನಮ್ಮ ಮನೆಗಳಿಗೆ ನಾವು ಕಷ್ಟದಲ್ಲಿದ್ದಾಗ ನಿನ್ ಕಷ್ಟ ಏನು, ನಾನೇನಾದ್ರೂ ಹೆಲ್ಪ್ ಮಾಡ್ಲಾ ಅಂತ ಯಾರಾದ್ರೂ ಬರ್ತಾರಾ? ಯಾರಾದ್ರೂ ಬರ್ತಾರಾ? ಹೇಳ್ಕೊಳಕ್ ಮಾತ್ರ ದೊಡ್ಡ ಏನು ಜನಾಂಗ, ಕುಟುಂಬ, ವ್ಯಕ್ತಿಗಳು ಎಲ್ಲ ಇರ್ತಾರೆ. ಕಷ್ಟ ಬಂದಾಗ ನಮ್ಮಂಥ ಕಷ್ಟವನ್ನ ಅವರು ವಿಚಾರಿಸ್ಲಿಕ್ಕೆ ಯಾರು ಬರಲ್ಲ, ತಾವಾಗಿ ಬರಲ್ಲ. ಆದ್ರೆ ಒಂದು ಮಾತು, ಯೇಸು ಸ್ವಾಮಿ ಆತನಿರುವ ಸಂದರ್ಭದಲ್ಲಿ ಯಾರಾದರೂ ಅನಾರೋಗ್ಯದಲ್ಲಿದ್ದರು, ಕೈ ಬಿಡಲ್ಪಟ್ಟಿದ್ರು, ಕಷ್ಟದಲ್ಲಿದ್ರು, ರೋಗದಲ್ಲಿದ್ರು, ತಾನೇ ಹೋಗ್ತಾ ಇದ್ರು. ಅನೇಕ ಕುಷ್ಠರೋಗಿಗಳ ಬಳಿಯಲ್ಲಿ ಯೇಸು ಸ್ವಾಮಿ ಹೋಗಿ ಮಾತಾಡ್ತಾ ಇದ್ರು, ಅವರಾಗಿ ಹೋಗಿ ಮಾತಾಡ್ತಾ ಇದ್ರು. ಇವತ್ತು ನಮ್ಮ ಜೀವಿತದಲ್ಲಿ ಹಾಗೇನೆ ದೇವರನ್ನ ಆರಾಧಿಸುವಂತ ನಮ್ಮನ್ನ ದೇವರು, ನಾವು ಪಾಪಿಗಳಾಗಿದ್ದಾಗಲೂ, ನಾವು ಅಯೋಗ್ಯರಾಗಿದ್ದಾಗಲೂ, ಕೈ ಬಿಡಲ್ಪಟ್ಟಾಗಲೂ, ಅನಾರೋಗ್ಯದಲ್ಲಿ ಬಿದ್ದಾಗಲೂ ದೇವರು ನಮ್ಮನ್ನ ಏನ್ ಮಾಡ್ತಾರೆ? ಮಾತಾಡಿಸ್ತಾರೆ. ಮೊದಲನೇದಾಗಿ ಏನ್ ಮಾತಾಡ್ತಾರೆ? ಉದಾಹರಣೆಗೆ ನೋಡಿ, ಯಾರು ವಾಕ್ಯವನ್ನ ಕೇಳಿಸ್ಕೊಳ್ತಾರೆ, ಅನೇಕರು ಹೇಳುತ್ತಾರೆ, ಅಯ್ಯೋ ದೇವರ ವಾಕ್ಯವು ನನಗೇ ಮಾತನಾಡ್ತದೆ ಪಾಸ್ಟ್ರೇ, ನಾನು ತುಂಬಾ ಕುಗ್ಗಿ ಹೋಗಿದ್ದೆ, ನನ್ನ ಕುಟುಂಬ ತುಂಬಾ ಒಂಥರ ಇತ್ತು, ಯಾವ ಅರ್ಥವಿಲ್ಲದೆ ಇತ್ತು, ತುಂಬಾ ಭಯಂಕರವಾಗಿತ್ತು. ಆದರೆ ವಾಕ್ಯ ಕೇಳಿಸ್ಕೊಳ್ಳುವಾಗ ನನಗನ್ನಿಸ್ತು, ನನ್ನನ್ನು ದೇವರು ನೋಡ್ತಾ ಇದ್ದಾರೆ, ಒಂದು ದಿವಸ ನನಗೆ ದೇವರು ಬಿಡುಗಡೆ ಕೊಡ್ತಾರೆ, ನನ್ನ ಜೀವಿತದಲ್ಲಿ ಒಂದು ವ್ಯತ್ಯಾಸವನ್ನ ಮಾಡ್ತಾರೆ ದೇವರು ಅಂತ ನಾನು ನಂಬ್ಕೊಂಡಿದ್ದೆ. ಒಂದು ದಿವಸ ದೇವರು ನನ್ನೊಟ್ಟಿಗೆ ಹೇಳಿದ್ರು ವಾಕ್ಯದ ಮೂಲಕವಾಗಿ, ಮಗಳೇ ಭಯಪಡಬೇಡ, ಮಗನೇ ಭಯಪಡಬೇಡ, ನಾನು ನಿನ್ನ ಸ್ಥಿತಿಯನ್ನ ಮಾರ್ಪಡಿಸುತ್ತೇನೆ ಎಂದು. ಆವಾಗ ಅವರೇನ್ ಮಾಡ್ತಾರೆ? ಅದನ್ನು ನಂಬ್ತಾರೆ. ಅಪ್ಪ ನಿಜನಯ್ಯ, ನೀನು ನನ್ನ ಜೀವಿತವನ್ನು ಮಾರ್ಪಡಿಸುತ್ತೀ ಎಂದು ನಂಬುವಾಗ ಕೆಲವು ದಿನಗಳಲ್ಲಿ ವ್ಯತ್ಯಾಸಗಳು ಕಂಡು ಬರುತ್ತವೆ. ಹಲ್ಲೆಲೂಯಾ.
Hallelujah.
ನಾವು ಎಷ್ಟು ಸಾಕ್ಷಿಗಳನ್ನು ಕೇಳಿಸ್ಕೊಳ್ತೇವೆ. ಪ್ರೇಯರ್ ರೂಮ್ಗೆ ನನಗೂ ಹೇಳ್ತಾ ಇರ್ತಾರೆ, ನಮ್ಮ ಕುಟುಂಬ ಬಿಟ್ಟು ಹೋಗ್ತಾ ಇತ್ತು, ನಮ್ಮ ಕುಟುಂಬದಲ್ಲಿ ಏನೂ ಇರಲಿಲ್ಲ, ನನ್ನ ಮನೆ ಹಾಗಿತ್ತು, ನನ್ನ ಜೀವನ ಹೀಗಿತ್ತು. ಈಗ ನಮ್ಮ ಜೊತೆಯಲ್ಲಿ ಬ್ರದರ್ ಅವರು ಹೇಳಿದರು, ಹೇಗೆ ಕಳೆದ ಒಂದು ವರ್ಷದಿಂದ ಅವರು ಏನೋ ವಿಚ್ಛೇದನಕ್ಕಾಗಿ ವೇದನೆ ಪಡ್ತಾ ಇದ್ರು, ಮಾನಸಿಕ ಹಿಂಸೆ ಪಡ್ತಾ ಇದ್ರು, ಅವ್ರ ಹತ್ರ ಹಣ ಇಲ್ಲ, ಕೊಡಕ್ಕೆ ಯಾರೂ ಇಲ್ಲ. ಆದರೂ ಕೊನೆಗೆ ದೇವರು ಅವರಿಗೆ ಜಯವನ್ನ ಕೊಟ್ಟರು. ಹಲ್ಲೆಲೂಯಾ.
Amen.
ಅವ್ರ ನಂಬಿಕೆಯಿಂದಿದ್ರು. ಒಂದು ವರ್ಷದಿಂದ ಎಷ್ಟು ಸಾರಿ ಫೋನ್ ಮಾಡಿರ್ತಾರೆ, ಪಾಸ್ಟ್ರೇ ಫೋನ್ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿ ಅಂತ. ಅವರಿಗೆ ಒಂದು ಪ್ರಾರ್ಥನೆಯಲ್ಲಿ ನಂಬಿಕೆ ಇದೆ, ದೇವರೊಂದು ಕಾರ್ಯ ಮಾಡ್ತಾರೆ.
Amen.
ಆ ನಂಬಿಕೆಯೇ ಅವ್ರಿಗೇನ್ ಮಾಡ್ತು? ಅವ್ರಿಗೇನ್ ಮಾಡ್ತಾ ನಂಬಿಕೆ ಅವ್ರ ಜಯವನ್ನ ಕೊಟ್ಟಿತು.
ಹಾಗೆ ಯೇಸು ಸ್ವಾಮಿ ಸಮಾರ್ಯದವಳು ಕಂಡಾಗ, ಅಯ್ಯೋ ಈಕೆ ಕೆಟ್ಟವಳು, ಈಕೆ ಸರಿ ಇಲ್ಲ, ಈಕೆಯೊಟ್ಟಿಗೆ ನಾನು ಯಾಕೆ ಮಾತಾಡಬೇಕು ಅಂತ ಯೇಸು ಸ್ವಾಮಿ ಯಾವತ್ತೂ ಅಂದುಕೊಳ್ಳಿಲ್ಲ. ಇವತ್ತು ಅನೇಕ ದೇವರುಗಳು ದೇವತೆಗಳಿರಬಹುದು, ಉತ್ತಮ ಕುಲಕ್ಕೂ ಮಧ್ಯ ವರ್ಗಕ್ಕೂ ಎಲ್ಲ. ಆದರೆ ದೇವರು ಹೀನವಾದವರಿಗೋಸ್ಕರ, ಕುಲಹೀನರಿಗೋಸ್ಕರ, ಕೈಬಿಡಲ್ಪಟ್ಟವರಿಗೋಸ್ಕರ, ಬಡವರಿಗೋಸ್ಕರ, ಪಾಪಿಗಳಿಗೋಸ್ಕರ ಯೇಸು ಸ್ವಾಮಿ ಬಂದಿದ್ದು. ಯೇಸು ಸ್ವಾಮಿ ಹೇಳ್ತಾನೆ, ಆರೋಗ್ಯದಲ್ಲಿರುವಂಥವನಿಗೆ ವೈದ್ಯನ ಅವಶ್ಯಕತೆ ಇಲ್ಲ, ಅನಾರೋಗ್ಯದಲ್ಲಿರುವವನಿಗೆ ವೈದ್ಯನ ಅವಶ್ಯಕತೆ ಇದೆ. ಯಾರು ನಾನು ಪಾಪಿ, ನಾನು ಕೈ ಬಿಡಲ್ಪಟ್ಟಿದ್ದೇನೆ, ನಾನು ತುಂಬಾ ಕಷ್ಟದಲ್ಲಿದ್ದೇನೆ ಅನ್ನುತ್ತಾ ದೇವರು ಅವರಿಗೆ ಹತ್ತಿರವಾಗಿ ಇರುತ್ತಾನೆ. ಈಗ ಸಮಾರ್ಯದ ಈ ಸ್ತ್ರೀಯನ್ನ ಯೇಸು ಸ್ವಾಮಿ ಬಂದು ಆ ಯೇಸು ಸ್ವಾಮಿನೇ ಆಕೆಯನ್ನ ಮಾತನಾಡ್ತಾ, ಯೇಸು ಆಕೆಯನ್ನ ಕೇಳ್ತಾ ಇದ್ದಾರೆ, ಆಕೆ ಏನು ಮಾತಾಡ್ಲಿಲ್ಲ. ಅಮ್ಮ ಕುಡಿಯೋದಿಕ್ಕೆ ನೀರು ಕೊಡು ಅಂತ ಕೇಳಿದ್ರು. ಅದಕ್ಕೆ ಆಕೆ ಹೇಳಿದಂತ ಉತ್ತರ, ಅಯ್ಯೋ ನೀವು ಯಹೂದ್ಯರು, ನಾವು ಸಮಾರ್ಯದವರು. ನೋಡಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಯಹೂದ್ಯರು, ನಾವು ಸಮಾರ್ಯದವರು, ನೀವು ಉತ್ತಮರು, ನಾವು ಹೀನರು, ನೀವು ಒಳ್ಳೆಯವರು, ನಾವು ಕೆಟ್ಟವರು, ನೀವು ಚೆನ್ನಾಗಿ ತಿಳಿದವರು, ನಾವು ತಿಳಿಯದೇ ಇರುವವರು. ಇವತ್ತು ನನ್ನ ಪ್ರಿಯ ದೇವಜನವೇ, ಯಾರು ನಮ್ಮನ್ನ ಸಮಾಜದಲ್ಲಿ ಪ್ರೀತಿಸದೆ ಹೋದರೂ ಕೂಡ ದೇವರು ನಮ್ಮನ್ನ ಪ್ರೀತಿಸ್ತಾರೆ. ಯಾರು ನಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಹೋದರು ದೇವರು ನಮ್ಮನ್ನ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ನಮ್ಮನ್ನ ಮಾತಾಡದೆ ಹೋದರು ದೇವರು ನಮ್ಮನ್ನ ಮಾತನಾಡುತ್ತಾರೆ. ಅದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಯಾಕೆ ಯೇಸು ಸ್ವಾಮಿಗೆ ನಿಜವಾಗಿಯೂ ದಾಹವಾಗಿರಲಿಲ್ಲ, ಆದರೆ ಆಕೆಯೊಟ್ಟಿಗೆ ಮಾತಾಡುವುದಕ್ಕಾಗಿ ಈ ರೀತಿಯಾಗಿ ಆತನು ಬಳಕೆ ಮಾಡಿಕೊಂಡು ಹೋಗುತ್ತಾ ಇದ್ದಾನೆ. ಯೇಸು ಸ್ವಾಮಿ ನಂತರ 10ನೇ ವಚನದಲ್ಲಿ ಅದಕ್ಕೆ ಯೇಸು ಹೇಳುತ್ತಾರೆ, ದೇವರು ಕೊಡುವ ವರವೇನೆಂಬುದು ಕುಡಿಯುವುದಕ್ಕೆ ನೀರು ಕೊಡು ಎಂದು ನಿನಗೆ ಹೇಳಿದವನು ಯಾರೆಂಬುದು ನಿನಗೆ ತಿಳಿದಿದ್ರೆ ನೀನು ಅವನನ್ನ ಬೇಡಿಕೊಳ್ಳುತ್ತಾ ಇದ್ದೆ. ಹಲ್ಲೆಲೂಯಾ. ಆಲೋಚನೆ ಮಾಡಿ, ಯಾರಾದರೂ ಒಬ್ರು ಬರ್ತಾರೆ ನಿಮ್ಮ ಹತ್ರ ಬಂದ್ಬಿಟ್ಟು, ಏನಮ್ಮ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ರೆ, ಅವರು ಹಣವಂತರಾಗಿ ಅವರು ನಿಮ್ಮ ಕಷ್ಟ ತೀರಿಸುವಂಥವರಾದರೆ ನೀವೇನಂತ ಅರ್ಥ ಮಾಡ್ಕೊಳ್ತೀರಾ? ಓ, ಇವರಿಂದ ನನಗೇನಾದರೂ ಪ್ರಯೋಜನ ಆಗ್ಬೋದು ಅಂತ, ನಮಸ್ತೆ ಸಾರ್, ಚೆನ್ನಾಗಿದ್ದೀರಾ ಸಾರ್, ಬನ್ನಿ ಸಾರ್, ಕುತ್ಕೊಳ್ಳಿ ಸಾರ್ ಅಂತಾರೆ. ಯಾಕೆಂದ್ರೆ ಇವರಿಂದ ನಮಗೆ ಉಪಕಾರ ಆಗುತ್ತೆ, ಪ್ರಯೋಜನ ಆಗುತ್ತೆ ಅಂತ ಗೊತ್ತಿರುತ್ತೆ. ಒಂದ್ ವೇಳೆ ಗೊತ್ತಿಲ್ಲ ಅಂದ್ರೆ ಬೇಜವಾಬ್ದಾರಿನ ಮಾತಾಡ್ತಾರೆ. ಏನಮ್ಮ ಚೆನ್ನಾಗಿದೆ ಅಂದ್ರೆ ಏನೋ ಇದ್ದೀವಿ ಸರ್ ಅಂತಾರೆ. ಆದ್ರೆ ಅವರು ಉಪಕಾರ ಮಾಡ್ತಾರೆ ಅಂತ ಗೊತ್ತಿದ್ರೆ ಏನ್ ಮಾಡ್ತಾರೆ? ತುಂಬಾ ಗೌರವಾನ್ವಿತವಾಗಿ ಮಾತನಾಡ್ತಾರೆ. ಯೇಸು ಸ್ವಾಮಿ ಯಾರು ಎಂದು ಆಕೆಗೆ ಗೊತ್ತಿಲ್ಲ. ಯೇಸು ಸ್ವಾಮಿ ಯಾರೆಂದು ಆಕೆಗೆ ಗೊತ್ತಿಲ್ಲ. ಆದ್ರೆ ಯೇಸು ಸ್ವಾಮಿಗೆ ಗೊತ್ತು ಆಕೆ ಯಾರಂತ. ನೋಡಿ, ದೇವರಿಗೂ ಮನುಷ್ಯರಿಗೂ ಇರುವಂತ ವ್ಯತ್ಯಾಸ ಇದೆ. ನಮಗೆ ದೇವರ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ, ದೇವರು ಏನು ಕಾರ್ಯ ಮಾಡ್ತಾರೋ ಗೊತ್ತಿಲ್ಲ. ಆದರೆ ದೇವರಿಗೆ ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ನಮ್ಮ ಬಗ್ಗೆ ಚೆನ್ನಾಗಿ ಆತನಿಗೆ ಗೊತ್ತಿದೆ. ಆದ್ರಿಂದ ದೇವರೇ ಒಂದು ಹೆಜ್ಜೆ ಇಡುತ್ತಾನೆ.
ಮನುಷ್ಯರು ಯಾರು ಕೂಡ ನಮ್ಮ ಪಾಪ ಪರಿಹಾರಕ್ಕಾಗಿ ಒಬ್ಬ ರಕ್ಷಕನನ್ನ ಕಳುಹಿಸು ಎಂದು ಕೇಳಲಿಲ್ಲ. ದೇವರೇ ಲೋಕವನ್ನ ಪ್ರೀತಿಸಿ ತನ್ನ ಮಗನನ್ನ ನಮಗೋಸ್ಕರವಾಗಿ ಕಳುಹಿಸಿಕೊಟ್ಟನು. ಅರ್ಥ ಇದಲ್ಲ? ನಾವು ಕೇಳಲಿಲ್ಲ, ದೇವರೇ ಒಂದು ರಕ್ಷಕನನ್ನ ಕಳುಹಿಸು ಅಂತ ಕೇಳಿದ್ವಾ? ನಾವು ಕೇಳಿಲ್ಲ. ಆದ್ರೆ ದೇವರೇ ಒಂದು ಹೆಜ್ಜೆಯನ್ನ ತೆಗೆದುಕೊಂಡನು. ನೋಡಿ, ಪಾಪಿಗಳ ಬಳಿಯಲ್ಲಿ, ಕೈ ಬಿಡಲ್ಪಟ್ಟವರ ಬಳಿಯಲ್ಲಿ, ತಿರಸ್ಕರಿಸಲ್ಪಟ್ಟವರ ಬಳಿಯಲ್ಲಿ ನಾವೆಲ್ಲ ಹೋಗುವುದು, ದೇವರೇ ನಮ್ಮನ್ನ ಹುಡುಕಿ ಬಂದಿದ್ದಾರೆ. ನಾವು ಯಾರು ಹುಡುಕಿ ಹೋಗಲಿಲ್ಲ ದೇವರ ಬಳಿಯಲ್ಲಿ, ದೇವರು ನಮ್ಮನ್ನು ಹುಡುಕಿ ಬಂದಿದ್ದಾನೆ. ಇವತ್ತು ಇಲ್ಲಿರುವ ನಾವು, ಎಲ್ಲೋ ಇರುವಂತ ಯಾರೇ ಆಗಲಿ, ನಮಗೆ ದೇವರ ವಾಕ್ಯ ಮುಟ್ತಾ ಇದೆ ಅಂತ ಹೇಳಿದ್ರೆ ಅದು ದೇವರ ಕೃಪೆಯಾಗಿದೆ. ಆಕೆ ಕೇಳ್ತಾಳೆ, ಅಯ್ಯ ನಿಮ್ಮ ಹತ್ರ ನೀವು ನೀರ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಏನೂ ಇಲ್ಲ ಸೇದೋದಿಕ್ಕೆ, ಹೇಗೆ ನೀವು ಮಾಡ್ತೀರಾ ಅಂತ ಹೇಳುವಾಗ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಕೊಡುವ ನೀರು ಕುಡಿಯುವವನಿಗೆ ಎಂದಿಗೂ ದಾಹವಾಗುವುದಿಲ್ಲ. ನಾನು ಕೊಡೋ ನೀರು ಕುಡಿಯುವವನಿಗೆ ಎಂದಿಗೂ ದಾಹ. ನೋಡಿ, ಮನುಷ್ಯರ ಅದೇನೋ ಹೇಳ್ತಾರಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಮನುಷ್ಯನು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ. ದೇವರು ನಮ್ಮನ್ನು ಆಶೀರ್ವದಿಸಿದ್ರೆ ಖಂಡಿತ ಅದು ಆಶೀರ್ವಾದವಾಗಿ ಮಾರ್ಪಡುತ್ತದೆ. ಆದ್ರೆ ಮನುಷ್ಯರು ಎಷ್ಟು ಕೊಟ್ಟರು ಸಾಕಾಗಲ್ಲ, ಹೌದಲ್ವಾ? ಮನುಷ್ಯರು ಎಷ್ಟು ಕೊಟ್ಟರು ಸಾಕಾಗೋದಿಲ್ಲ. ಆದ್ರೆ ದೇವರು ಕೊಟ್ರೆ ಅದು ಸಾಕಾಗುವಷ್ಟು ಆಗ್ತದೆ. ಅದರರ್ಥ ನಮಗೆ ದೇವರು ಸಂತೃಪ್ತಿಕರವಾಗಿ ಕೊಡುತ್ತಾರೆ, ಕೊರತೆಯಾಗಿ ಕೊಡಲ್ಲ. ಮನುಷ್ಯರು ಕೊಟ್ರೆ ಅವರು ಯೋಚನೆ ಮಾಡಿ ಕೊಡ್ತಾರೆ, ಓ ಇವ್ರಿಗೆ ಕೊಟ್ರೆ ವಾಪಸ್ ಕೊಡ್ತಾರೋ ಇಲ್ವೋ, ಇವ್ರಿಗೆ ಸಹಾಯ ಮಾಡಿದ್ರೆ ನನಗೇನು ಲಾಭ, ಇವ್ರಿಗೆ ಈಗ ಯಾಕೆ ಮಾಡ್ಬೇಕು ನಾನು, ಇವ್ರೇನು ನನಗೆ, ಈ ರೀತಿಯಾಗೆಲ್ಲ ಯೋಚನೆ ಮಾಡ್ತಾರೆ. ದೇವರು ನಾವು ಹಿಂತಿರುಗಿ ಕೊಡ್ತೀವೋ ಇಲ್ವೋ, ನಾವು ಏನು ಮಾಡ್ತೀವೋ ಇಲ್ಲ, ಅದೆಲ್ಲ ಯೋಚನೆ ಮಾಡೋದೇ ಇಲ್ಲ. ನೋಡಿ, ಇಲ್ಲಿ ಹೇಳಲಿಕ್ಕೆ ಬರುವಂತ ವಿಚಾರ ಏನಂದ್ರೆ, ಈ ಸಮಾರ್ಯದವಳು ಕೆಟ್ಟವಳಾಗಿದ್ದಳು, ಜನರ ದೃಷ್ಟಿಯಲ್ಲಿ ಕೆಟ್ಟವಳಾಗಿದ್ದಳು, ದೇವರ ದೃಷ್ಟಿಯಲ್ಲಿ ಕೆಟ್ಟವಳಾಗಿದ್ದಳು. ಇವತ್ತು ನಾವು ಕೂಡ ದೇವರ ದೃಷ್ಟಿಯಲ್ಲಿ, ಮನುಷ್ಯರ ದೃಷ್ಟಿಯಲ್ಲಿ ಕೆಟ್ಟವರಾಗಿರ್ಬೋದು, ಆದರೆ ದೇವರು ನಮ್ಮನ್ನ ಮಾರ್ಪಡಿಸಬಲ್ಲನು.
ಆಮೆನ್.
ದೇವರು ನಮ್ಮನ್ನ, ಅದೇ ಇರೋ ದೇವರ ಶಕ್ತಿ, ದೇವರ ಶಕ್ತಿ ಇರೋದು ಅದೇ, ನಮ್ಮನ್ನ ಮಾರ್ಪಡಿಸಬಲ್ಲನು, ರೂಪಾಂತರ ಮಾಡಬಲ್ಲನು. ಆತನು ಈ ಹೆಂಗಸಿನ ಜೀವಿತದಲ್ಲಿ ಒಂದು ಅದ್ಭುತವನ್ನ ಮಾಡಿದರು. ಆಕೆಗೆ ಇನ್ನೊಂದು ವಿಷಯ ಹೇಳ್ತಾನೆ, ಅಯ್ಯ ಸರಿ ಅಯ್ಯ, ನಾವು ಪಾಪಿಗಳು, ನೀವು ಪರಿಶುದ್ಧರು, ನಿಮಗೆ ಆರಾಧನೆ ಮಾಡಕ್ಕೆ ದೇವರಿದ್ದಾನೆ, ಆರಾಧನೆ ಮಾಡಕ್ಕೆ ಸ್ಥಳ ಇದೆ, ನಮಗೆ ಈ ಸ್ಥಳ ಇಲ್ಲ. ನಮ್ಮವರು ಬೆಟ್ಟಕ್ಕೆ ಹೋಗ್ತಾರೆ, ನಿಮ್ಮವರು ದೇವಾಲಯಕ್ಕೆ ಹೋಗ್ತಾರೆ, ನಾವು ಎಲ್ಲಿಗೆ ಹೋಗೋದು? ಕೆಲವು ಸಾರಿ ಕೆಲವರು ಕೇಳ್ತಾರೆ, ನಮ್ಮಂಥವ್ರು ಯಾವ ಕೆಲಸಕ್ಕೂ ಬಾರರು, ನಾನು ಏನು ಪ್ರಯೋಜನಕ್ಕೆ, ನನ್ನಿಂದ ಏನು ನಾಲ್ಕು ಕಾಸು ಪ್ರಯೋಜನ ಇಲ್ಲ. ದೇವರು ಹೇಳ್ತಾನೆ, ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ನೀನು ಬೇರೆ ಯಾರಿಗೂ ಅವಶ್ಯಕತೆ ಇಲ್ಲದೆ ಇರ್ಬೋದು, ದೇವರಿಗೆ ಪ್ರತಿಯೊಂದು ಆತ್ಮವು ಬಹಳ ಬಹಳ ಪ್ರಾಮುಖ್ಯ.
ದೇವರು ಕುಂಟರನ್ನು, ಕುರುಡರನ್ನು, ಅಂಧರನ್ನು, ರೋಗಿಗಳನ್ನು, ವಿಧವೆಯರನ್ನು, ಬಡವರನ್ನು, ಕಷ್ಟದಲ್ಲಿರುವವರನ್ನು, ಪ್ರತಿಯೊಬ್ಬರನ್ನ ದೇವರು ಪ್ರೀತಿಸುತ್ತಾನೆ. ದೇವರು ಅದಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ದೇವರೊಂದು ಆಪ್ಷನ್ ಕೊಟ್ಟಿದ್ದಾರೆ ಹಳ್ಳಿಯಲ್ಲಿರುವವರೆಗೂ, ಆ ಸಿಟಿಯಲ್ಲಿರುವವರೆಗೂ. ದೇವರು ಹೇಳ್ತಾನೆ, ನೀವು ಎಲ್ಲಿಂದ ದೇವರನ್ನ ನಂಬಿದ್ರು, ಎಲ್ಲಿಂದ ದೇವರನ್ನ ನೀವು ನೆನೆಸಿದ್ರು, ನೀವೇನ್ ಮಾಡ್ಬೋದು? ದೇವರನ್ನ ಆರಾಧಿಸಬಹುದು. ಅಲ್ಲೆಲೂಯ. ನಾವ್ ಎಲ್ಲಿಂದ ಬೇಕಾದ್ರೂ ದೇವರನ್ನ ಆರಾಧಿಸಬಹುದು. ಅದೇ ದೇವರ ವಾಕ್ಯ ಹೇಳ್ತಾ ಇರೋದು. ದೇವರ ವಾಕ್ಯವನ್ನ ನೋಡಿ, ದೇವರ ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1ನೇ ವಚನವನ್ನ ಓದಿಕೊಳ್ಳುವುದಾದ್ರೆ, ಆದದರಿಂದ ಸಹೋದರರೇ, ದೇವರ ಕನಿಕರವನ್ನ ನಿಮ್ಮ ನೆನಪಿಗೆ ತಂದು ನಿಮ್ಮನ್ನ ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನ ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು. ಈಗ ಆಕೆಯ ಇಲ್ಲಿ ಹೇಳ್ತದೆ ಎರಡು ವಿಷಯ, ನಿಮ್ಮ ನಿಮ್ಮ ದೇಹಗಳನ್ನು, ಏನನ್ನ ದೇವರು ಹೇಳ್ತಾ ಇದ್ದಾನೆ, ಅಮ್ಮ ದೇವಾಲಯ ಅಲ್ಲಮ್ಮ, ದೇವಾಲಯ ಅಲ್ಲ, ಬೆಟ್ಟ ಅಲ್ಲ, ನಿನ್ನ ದೇಹವೇ ದೇವರ ಆಲಯ. ಏನಾಗಿದೆ ದೇವರ ಆಲಯ? ನಮ್ಮ ದೇಹವೇ ದೇವರ ಆಲಯವಾಗಿದೆ. ನಿನ್ನಲ್ಲಿ ಬಂದು ನಾನು ವಾಸ ಮಾಡ್ತೇನೆ. ನೀನು ನಿನ್ನ ದೇಹವನ್ನ, ಅಂದ್ರೆ ದೇಹ ಅಂದ್ರೆ ದೇವರೇ ನನ್ನ ದೇಹ ಕೊಡ್ತೀನಿ ಅಂತಲ್ಲ, ನಮ್ಮ ಹೃದಯದ ಬಾಗಿಲನ್ನ ತೆರೆದು ಕೊಡಬೇಕು. ಯೇಸು ಸ್ವಾಮಿ ಪ್ರತಿನಿತ್ಯ ನಮ್ಮ ಬಾಗಿಲನ್ನು ತಟ್ತಾ ಇರ್ತಾರೆ ಯಾವುದೋ ಒಂದು ರೂಪದಲ್ಲಿ. ನೋಡು ಮಗಳೇ, ಮಗನೇ, ನಿನ್ನನ್ನು ಎಲ್ಲಾ ಕೈ ಬಿಡಲ್ಪಟ್ಟಿದೆ, ನೀನು ಅಂದುಕೊಂಡಿದ್ದು ಯಾವುದೂ ನಡೆದಿಲ್ಲ, ಆದರೆ ನಾನು ನಿನ್ನ ಹೃದಯದ ಹತ್ರ ನಿಂತ್ಕೊಂಡು ತಟ್ತಾ ಇದ್ದೇನೆ. ನೀನು ನನಗೊಂದು ಅವಕಾಶ ಕೊಟ್ಟರೆ, ನಿನ್ನ ಹೃದಯವನ್ನು ನನಗೆ ತೆರೆದು ಕೊಡುವುದಾದರೆ, ನಾನು ನಿನ್ನಲ್ಲಿ ಬಂದು ವಾಸ ಮಾಡುತ್ತೇನೆ, ನಿನ್ನಲ್ಲಿ ಬಂದು ನಾನು ಅದ್ಭುತ ಮಾಡುತ್ತೇನೆ. ಹೇಗೆ ದೇವರೇ, ನನಗೆ ಕೆಲಸ ಇಲ್ಲ, ನನ್ನ ಮನೆ ಕಟ್ಟಲಿಲ್ಲ, ನನ್ನ ವಾಹನ ಕೊಳ್ಳಲಿಲ್ಲ, ನನ್ನ ಹತ್ರ ಏನೂ ತಲಾಂತಿಲ್ಲ. ದೇವ್ರು ಹೇಳ್ತಾನೆ, ಅದೆಲ್ಲ ಬೇಕಾಗಿಲ್ಲ, ನಿನ್ನಲ್ಲಿ ನಾನಿದ್ರೆ, ನನ್ನಲ್ಲಿ ನೀನಿದ್ರೆ ನೀನು ಫಲಿಸ್ತೀ ಅಂತ ಹೇಳ್ತಾರೆ. ಅಂದ್ರೆ ಫಲಿಸೋದಂದ್ರೆ ಎಲ್ಲರೂ ಏನಂದ್ಕೊಳ್ತಾರೆ ಅಂದ್ರೆ, ಓ ನಾವು ಸಾಹುಕಾರರಾಗ್ಬಿಡ್ತೀವಿ, ಎಲ್ಲ ಅಲ್ಲ. ನೋಡಿ, ಕೆಲವರು ಹೇಳ್ತಾರೆ ಆರೋಗ್ಯವೇ ಭಾಗ್ಯ ಅಂತ, ಹೌದಲ್ವಾ? ಹಣ ಇರುತ್ತೆ ಕೆಲವ್ರ ಹತ್ರ, ಆರೋಗ್ಯ ಇರಲ್ಲ. ಆದ್ರೆ ದೇವರು ಹೇಳ್ತಾನೆ, ನಾನು ನಿನ್ಗೆ ಆರೋಗ್ಯ ಕೊಡ್ತೀನಿ. ಕೆಲವ್ರ ಹತ್ರ ಹಣ ಇರುತ್ತೆ, ಸುಖ ಇರಲ್ಲ. ಆದ್ರೆ ದೇವರು ಹೇಳ್ತಾನೆ, ನಾನು ಸುಖ ಕೊಡ್ತೀನಿ. ಅನೇಕರ ಬಳಿಯಲ್ಲಿ ವಾಹನಗಳಿರ್ತವೆ, ಆದ್ರೆ ಅದನ್ನ ಚಾಲನೆ ಮಾಡ್ಲಿಕ್ಕಾಗಲಿ, ಅದರಲ್ಲಿ ಸಂತೋಷಿಸುವುದಕ್ಕಾಗಲಿ ಅವ್ರ ಕೈಯಲ್ಲಿ ಆಗುವುದಿಲ್ಲ. ದೇವರು ಹೇಳ್ತಾನೆ, ನಾನು ನಿನಗೆ ಸಣ್ಣ ವಾಹನ ಆದರೂ, ಸಣ್ಣ ಮನೆ ಆದರೂ, ಸಣ್ಣ ಆದಾಯ ಆದರೂ ಖುಷಿಯನ್ನ ಕೊಡ್ತೇನೆ, ಆರೋಗ್ಯವನ್ನ ಕೊಡ್ತೇನೆ. ಇದಕ್ಕಿಂತ ಇನ್ನೇನ್ ಬೇಕು? ದೇವರು ಕೆಲವು ಸಾರಿ ಅದೆಲ್ಲ ಕೊಡ್ತೀನಿ, ಇದೆಲ್ಲ ಕೊಡಲ್ಲ ಅಂದ್ರೆ ಯಾವ್ದು ಬೇಕು ಅಂತಾರೆ.
ದೇವರು ಒಂದು ವೇಳೆ ನಿನಗೆ ಹಣ ಕೊಡ್ತೀನಿ, ನಿನಗೆ ವಾಹನ ಕೊಡ್ತೀನಿ, ಮನೆ ಕೊಡ್ತೀನಿ, ನಿನಗೆ ಕೆಲಸ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಆದರೆ ನಿನಗೆ ಆರೋಗ್ಯ ಕೊಡಲ್ಲ, ಸಮಾಧಾನ ಕೊಡಲ್ಲ, ಶಾಂತಿ ಕೊಡಲ್ಲ ಅಂತ ಹೇಳಿದರೆ ದೇವ್ರಿಗೆ ಏನಂತೀವಿ ನಾವು? ದೇವ್ರೇ ಅಪ್ಪ ಬೇಡಪ್ಪ, ಇದು ಎರಡು ಲಿಸ್ಟಲ್ಲಿ ಒಂದೇ ಚೂಸ್ ಮಾಡ್ಕೋ ಅಂದ್ರೆ ದೇವ್ರು ಹೇಳಿದ್ರೆ ಯಾವ ಚೂಸ್ ಮಾಡ್ಕೊಂತೀರ? ಹಣ, ಆಸ್ತಿ, ಐಶ್ವರ್ಯ, ವಾಹನ ಎಲ್ಲ ಈ ಕಡೆ, ಈ ಕಡೆ ಆರೋಗ್ಯ, ಸಮಾಧಾನ, ಸಂತೋಷ ಇದು.